ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ, ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಒಂದು ಒಳ್ಳೆ ಉದ್ಯೋಗಕ್ಕೆ ಹೋಗ್ಬೇಕು ಅಂತ ಆಸೆ ಇರುತ್ತೆ, ಮಕ್ಕಳ ಮೇಲೆ ಆಸೆ ಇರುತ್ತೆ, ಮಕ್ಕಳಾಗಬೇಕು ಅಂತ. ಇನ್ನು ಮಕ್ಕಳಿಗೆ ಒಳ್ಳೆ ಹೈಯರ್ ಸ್ಟಡಿ ಕೊಡಿಸ್ಬೇಕು, ಒಳ್ಳೆ ಶಿಕ್ಷಣ ಕೊಡಿಸಿ ಅವ್ರಿಗೆ ಒಂದು ಒಳ್ಳೆ ಉದ್ಯೋಗ ಕೊಡಿಸ್ಬೇಕು, ಅವ್ರನ್ನ ಸೆಟ್ಲು ಮಾಡಬೇಕು ಅನ್ನೋ ಆಸೆ ಕನಸಿರುತ್ತೆ. ಜಮೀನು ಖರೀದಿ ಮಾಡಬೇಕು, ತೋಟ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಶೇರ್ ಖರೀದಿ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಹೀಗೆ ವಿದೇಶ ಪ್ರಯಾಣ, ಮನುಷ್ಯನ ಆಸೆಗಳಿಗೆ ಮಿತಿ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಾಕಷ್ಟು ರೀತಿಯ ಆಸೆ ಕನಸು ಇರುತ್ತೆ. ಎಲ್ಲದಕ್ಕೂ ಮೂಲ ಹಣ. ಈ ಹಣ ನಮ್ಗೆ ಆಕರ್ಷಣೆ ಆಗಬೇಕು, ನಾವು ಅಂದುಕೊಂಡಿದ್ದೆಲ್ಲ ನಮ್ಮ ಕೈಗೆಟುಕ್ಬೇಕು, ಮನೆ ಮಾಡ್ಕೊಳ್ಬೇಕು, ಜಮೀನು ಖರೀದಿ ಮಾಡಬೇಕು, ನಾವು ಆಸೆ ಪಟ್ಟಿದ್ದಂಥದ್ದೆಲ್ಲದನ್ನು ಖರೀದಿ ಮಾಡಬೇಕು, ವಾಹನ ಖರೀದಿ ಮಾಡಬೇಕು. ಹೀಗೆ ನಿಮ್ಮ ಕನಸುಗಳೆಲ್ಲ ನನಸಾಗಬೇಕು, ಹಣ ವಿಪರೀತವಾಗಿ ವೃದ್ಧಿ ಆಗಬೇಕು, ಸ್ವಂತ ಮನೆ ಕಟ್ಕೊಳ್ಬೇಕು, ಸ್ವಂತ ಭೂಮಿಯನ್ನು ಖರೀದಿ ಮಾಡಬೇಕು, ಅಥವಾ ಸೈಟನ್ನಾದರೂ ಸರಿಯಾಗಿ ಖರೀದಿ ಮಾಡಬೇಕು ಅಂದರೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ಈ ಒಂದು ಪರಿಹಾರ ಅದ್ಭುತವಾಗಿ ನಿಮಗೆ ಕೆಲಸ ಮಾಡುತ್ತೆ. ಸೋಮವಾರ, ಬುಧವಾರ, ಶನಿವಾರ ಈ ಮೂರು ದಿನಗಳಲ್ಲಿ ಯಾವತ್ತು ನಿಮಗೆ ಅನುಕೂಲತೆ ಆಗುತ್ತೆ ಅವತ್ತು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಯಾವತ್ತೇ ಮಾಡಿಕೊಂಡ್ರು ಕೂಡ ಇದನ್ನು ನೀವು ಬೆಳಗ್ಗೆ ನೀವು ಎಂಟು ಗಂಟೆ ಒಳಗಡೆನೆ ಮಾಡಬೇಕು. ಅಂದರೆ ಒಂದು ಆರರಿಂದ ಎಂಟು ಗಂಟೆ ಒಳಗಡೆನೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಬೆಳಗ್ಗೆ ನಿಮ್ಗೆ ಆಗೋದೇ ಇಲ್ಲಪ್ಪ ಅಂತಂದರೆ ಸಾಯಂಕಾಲ ನೀವು ನಾಲ್ಕರಿಂದ ಐದೂವರೆ ಒಳಗಡೆ ನೀವು ಮಾಡ್ಕೊಳ್ಬೇಕು. ಐದೂವರೆ ಒಂದು ಆರು ಗಂಟೆ ಒಳಗಡೆ ಮಾಡಿಕೊಂಡ್ರು ಕೂಡ ಪರವಾಗಿಲ್ಲ. ಒಟ್ಟಾರೆ ಸೂರ್ಯ ಮುಳುಗುವುದರ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಬಿಸಿಲೊತ್ತಲ್ಲಿ ಮಾಡ್ಕೊಳ್ಬೇಡಿ, ಬೆಳಗ್ಗೆ ತಂಪೊತ್ತಲ್ಲಿ ಸೂರ್ಯ ಆಗ್ತಾನೆ ಉದಯಿಸಿರುವಂಥ ಸಂದರ್ಭದಲ್ಲಿ ಮಾಡ್ಕೊಳ್ಳಿ. ಸೂರ್ಯ ಇರುವಾಗಲೇ ಸಾಯಂಕಾಲ ಒಂದು ನಾಲ್ಕೂವರೆಯಿಂದ ಒಂದು ಐದು, ಐದೂವರೆ, ನಾಲ್ಕು ಗಂಟೆ ಐದೂವರೆ ತಂಪೊತ್ತಲ್ಲಿ ನೀವು ಮಾಡ್ಕೊಳ್ಳಿ. ಆರು ಗಂಟೆ ಒಳಗಡೆ ನೀವು ಮಾಡಿಕೊಂಡ್ರೆ ಆಯಿತು ಸ್ನೇಹಿತರೆ. ವಿಪರೀತ ಧನ ಪ್ರಾಪ್ತಿ ಯೋಗ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಣ, ಆಸ್ತಿ, ಒಡವೆ ಏನು ಬೇಕಾದರೂ ಖರೀದಿ ಮಾಡ್ತೀರ. ಜೀವನದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇರ್ತೀರ. ರಾಜಕೀಯವಾಗಿ ಬೆಳಿಬೇಕು, ರಾಜಕೀಯವಾಗಿ ಎಲೆಕ್ಷನಲ್ಲಿ ನಿಂತ್ಕೋಬೇಕು, ಇಲ್ಲ ಏನಾದರೂ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು, ಒಂದು ಒಳ್ಳೆ ಹೆಸರು ಮಾಡಬೇಕು, ಚೆನ್ನಾಗಿ ಹಣ ಮಾಡಬೇಕು, ಲಕ್ಸುರಿಯಸ್ ಲೈಫ್ನ ನಾವು ಬಾಳಬೇಕು ಅಂತಂದರೆ ಈ ಪರಿಹಾರ ಮಾಡಿದ ನಂತರ ನಿಮಗೆ ಗೊತ್ತಾಗುತ್ತೆ ಎಷ್ಟೆಲ್ಲ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗಿದೆ, ಎಷ್ಟೆಲ್ಲ ನಿಮಗೆ ಅದೃಷ್ಟ ಬಂದಿದೆ ಅಂತೇಳಿ. ಸೋಮವಾರ ಶಿವನ ಅನುಗ್ರಹದೊಂದಿಗೆ ಮಾಡ್ಕೊಳ್ಬೋದು, ಬುಧವಾರ ಗಣಪತಿಯ ಅನುಗ್ರಹದೊಂದಿಗೆ ಮಾಡ್ಕೊಳ್ಬೋದು, ಹಾಗೆ ಶನಿವಾರದ ದಿನ ನೀವು ವಿಷ್ಣುವಿನ ಒಂದು ಅನುಗ್ರಹದೊಂದಿಗೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಪರಿಹಾರ ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಕೊಡುತ್ತೆ. ಮೊದಲನೇದಾಗಿ ಸ್ನೇಹಿತರೆ, ನೀವು ಭೂಮಿ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು, ಜಾಗ ಏನಾದರೂ ನಾನು ಮಾಡ್ಕೊಳ್ಬೇಕು ಅಂತಂದರೆ ನೀವಿವತ್ತು ಮಾಡಬೇಕಾಗಿರೋದು ಬುಧವಾರದ ದಿನ ಮಾಡ್ಕೊಳ್ಬೇಕು ಈ ಪರಿಹಾರವನ್ನು. ಶ ಸೋಮವಾರನೂ ಮಾಡ್ಕೊಳ್ಬೋದು, ಬುಧವಾರ ದಿನ ಮಾಡಿಕೊಂಡ್ರು ಕೂಡ ತುಂಬಾನೇ ಒಳ್ಳೆಯದು, ಅಥವಾ ಶನಿವಾರ ಕೂಡ ನೀವು ಮಾಡ್ಕೊಳ್ಬೋದು. ಬೆಳಗ್ಗೆ ಎಂಟು ಗಂಟೆ ಒಳಗಡೆ ನಿಮ್ಮ ದೇವಾಲಯ ಯಾವುದಾದ್ರೂ ಇದೆಯಾ ಹತ್ತಿರದಲ್ಲಿ, ಸುತ್ತಮುತ್ತ ದೇವಾಲಯ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಅರಳಿ ಮರ ಇತ್ತು ಅಂದರೆ ಆ ಅರಳಿ ಮರಕ್ಕೆ ನೀವು ಒಂದು ಕೆಂಪು ಬಣ್ಣದ ದಾರವನ್ನು ತೆಗೆದುಕೊಳ್ಳಿ. ಒಂದು ಕೆಂಪು ಬಣ್ಣದ ದಾರ ನೀವು ಮಾಡಿಕೊಂಡು ತೆಗೆದುಕೊಳ್ಬಹುದು. ಕೆಂಪು ಬಣ್ಣದ ದಾರ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅಲ್ಲಿಂದ ತಗೊಂಡ್ಬಂದು ನೀವು ಒಂದು ಕೆಂಪು ಬಣ್ಣದ ದಾರವನ್ನು ತೆಗೆದುಕೊಂಡು ಆ ಕೆಂಪು ಬಣ್ಣದ ದಾರವನ್ನು ನೀವು ಅರಳಿ ಮರಕ್ಕೆ ಕಟ್ಟಬೇಕಾಗತ್ತೆ. ಕಟ್ಟಿಬಿಟ್ಟು ನೀವು ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಸುಮಾರು ಒಂದು ಐದು ಪ್ರದಕ್ಷಿಣೆನಾದರೂ ಹಾಕೊಳ್ಳಿ. ಪ್ರದಕ್ಷಿಣೆ ಹಾಕ್ಕೊಂಡು ಅದಾದಮೇಲೆ ಸ್ನೇಹಿತರೆ, ಸಾಸಿವೆ ಬರುತ್ತೆ ನೋಡಿ, ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆ ಕೂಡ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ಒಂದು ಹತ್ತು ಇಪ್ಪತ್ತು ರೂಪಾಯಿಗೆ ನಿಮಗೆ ತಗೊಂಬಂದ್ಬಿಟ್ರೆ ಸಾಕು. ಒಂದು ಸ್ಪೂನಷ್ಟು ಬೇಕಾಗುತ್ತೆ ಈ ಪರಿಹಾರಕ್ಕೆ. ಆ ದಾರವನ್ನು ಕಟ್ಟಿ ಸಂಕಲ್ಪ ಮಾಡಿಕೊಂಡು ಕೈಯಲ್ಲಿ ಈ ಬಿಳಿ ಸಾಸಿವೆಯನ್ನು ಇಟ್ಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಆ ಒಂದು ಅರಳಿ ಮರದ ಬುಡಕ್ಕೆ ನೀವು ಈ ಒಂದು ಬಿಳಿ ಸಾಸಿವೆಯನ್ನು ಹಾಕಿ ಬೇಡ್ಕೊಂಡು ಬರಬೇಕು. ನನಗೆ ಸ್ವಂತ ಭೂಮಿ ಆಗಬೇಕು, ಸ್ವಂತ ಮನೆ ಆಗಬೇಕು, ಇಷ್ಟು ದಿನದೊಳಗಡೆನೆ ಆಗಬೇಕು, ನನಗೆ ಈ ಒಂದು ಸ್ವಂತ ಮನೆಯ ಯೋಗವನ್ನು ಕರುಣಿಸು ಅಂತ ಬೇಡ್ಕೋಬೇಕು. ಯಾಕಂದರೆ ಕೆಲವೊಬ್ಬರಿಗೆ ಜೀವನ ಪರ್ಯಂತ ಕೂಡ ಸ್ವಂತ ಮನೆಯಲ್ಲಿ ಇರುವಂಥ ಯೋಗ ಇರೋದಿಲ್ಲ. ಜೀವನ ಪರ್ಯಂತ ಬಾಡಿಗೆ ಮನೆಯಲ್ಲೇ ಇದ್ದು ಬಾಡಿಗೆ ಮನೆಯಲ್ಲೇ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಅವರು ಹಾಗೆ ಬದುಕ್ತಾ ಇರ್ತಾರೆ, ಅವ್ರ ಮಕ್ಕಳು ಕೂಡ ಹಾಗೆ ಬದುಕ್ತಾ ಇರ್ತಾರೆ. ಇದಕ್ಕೆಲ್ಲ ಅಂತ್ಯ ಆಡಬೇಕು. ಜೀವನದಲ್ಲಿ ಒಂದು ನಿವೇಶನನಾದರೂ ಮಾಡ್ಕೊಳ್ಬೇಕು, ಒಂದು ಚಿಕ್ಕದಾದಂಥ ಒಂದು ಸ್ವಂತ ಮನೆನಾದರೂ ಮಾಡ್ಕೊಳ್ಬೇಕು ಅಂದರೆ ಖಂಡಿತ ಸ್ನೇಹಿತರೆ ಈ ಒಂದು ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೆಲಸವನ್ನು ಮಾಡುತ್ತೆ. ಈ ರೀತಿ ನೀವು ಸೋಮವಾರ, ಬುಧವಾರ ಮತ್ತು ಶನಿವಾರದ ದಿನ ನೀವು ಮಾಡ್ಕೊಳ್ಳಿ. ಇದನ್ನು ಸುಮಾರು ನೀವು ಎಷ್ಟು ಸತಿ ಮಾಡ್ಕೊಳ್ಬೇಕು ಅಂತಂದರೆ ಸ್ನೇಹಿತರೆ, ಸುಮಾರು ಒಂದು ಇಪ್ಪತ್ತೊಂದು ಸಲ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇಪ್ಪತ್ತೊಂದು ದಿನ ನೀವು ಮಾಡ್ಕೊಳ್ಬೇಕು. ಸೋಮವಾರ, ಬುಧವಾರ, ಶನಿವಾರದ ಲೆಕ್ಕದಲ್ಲೇ ಮಾಡ್ಕೊಂಡೋಗಿ ಇಪ್ಪತ್ತೊಂದು ದಿನ ನೀವು ಇಪ್ಪತ್ತೊಂದು ಸಲ ನೀವು ಮಾಡ್ಕೊಳ್ಳಿ. ಮಧ್ಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಗ್ಯಾಪ್ ಬಿಟ್ಟು ಕೂಡ ನೀವು ಮಾಡ್ಕೊಳ್ಬಹುದು. ಖಂಡಿತ ಸ್ನೇಹಿತರೆ, ನೀವು ಆಸೆ ಪಟ್ಟಂಥದ್ದು ನೆರವೇರುತ್ತೆ. ಕೆಂಪು ಬಣ್ಣದ ದಾರವನ್ನು ಕಟ್ಟಿ ಅರಳಿ ಮರಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ. ಕೈಯಲ್ಲಿ ಬಿಳಿ ಸಾಸಿವೆ ಇಟ್ಕೊಳ್ಳಿ. ಪ್ರದಕ್ಷಿಣೆ ಒಂದು ಐದು ಪ್ರದಕ್ಷಿಣೆ ಹಾಕೊಳ್ಳಿ. ಆ ಬುಡ ಏನಿದೆ ನೋಡಿ, ಅರಳಿ ಮರದ ಬುಡ, ಅಲ್ಲಿ ನೀವು ಈ ಬಿಳಿ ಸಾಸಿವೆಯನ್ನ ಸ್ವಲ್ಪ ಮಣ್ಣಲ್ಲಿ ಹಾಕ್ಬಿಟ್ಟು ಬಂದ್ಬಿಡಿ. ಈ ರೀತಿ ಮಾಡಿ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ಸ್ವಂತ ಮನೆ ಕನಸು ನೆರವೇರುತ್ತೆ. ಇಪ್ಪತ್ತೊಂದು ದಿನಗಳ ಕಾಲ ಮರೆಯೋದ ಮಾಡೋದನ್ನ ಮರಿಬೇಡಿ. ಹಾಗೆ ಸ್ನೇಹಿತರೆ, ಈಗ ಇನ್ನು ಎರಡನೇ ಪರಿಹಾರ ಅಂದರೆ, ಏನಾದರೂ ವಸ್ತುನ ಖರೀದಿ ಮಾಡಬೇಕು, ಆಭರಣ ಖರೀದಿ ಮಾಡಬೇಕು, ಕಾರನ್ನು ಖರೀದಿ ಮಾಡಬೇಕು, ಮಕ್ಕಳಿಗೆ ಉದ್ಯೋಗ ಆಗಬೇಕು, ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ವಿದೇಶ ಪ್ರಯಾಣ ಆಗಬೇಕು, ಏನೇ ನಿಮ್ಮ ಆಸೆ ಕನಸಿರ್ಬೋದು. ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ಆಸೆ ಕನಸಿದ್ದೇ ಇರುತ್ತೆ. ಏನೇ ನಿಮ್ದು ಆಸೆ ಕನಸಿದ್ರು ಕೂಡ ಈ ದಿನ ನೀವು ಏನು ಮಾಡಬೇಕು ಅಂತಂದರೆ, ಅಂದರೆ ಸೋಮವಾರ, ಬುಧವಾರ ಹಾಗೆ ಶನಿವಾರ ಈ ಮೂರು ದಿನಗಳಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಮನೆಯಿಂದ ಬರಬೇಕಾದ್ರೆ ಸ್ನೇಹಿತರೆ ಸ್ವಲ್ಪ ಸಕ್ಕರೆನ ತೆಗೆದುಕೊಳ್ಬೇಕು. ಈ ಒಂದು ಪರಿಹಾರಕ್ಕೆ ಅಂತ ಸಪ್ರೇಟಾಗಿ ಸಕ್ಕರೆನ ತನ್ನಿ, ಮನೆಯಲ್ಲಿರೋ ಸಕ್ಕರೆನ ಉಪಯೋಗಿಸ್ಬೇಡಿ. ಸಕ್ಕರೆನ ತನ್ನಿ ತಗೊಳ್ಳಿ. ಹಾಗೆ ಅದರ ಜೊತೆಗೆ ಅಕ್ಕಿ ಹಿಟ್ಟನ್ನು ಬೆರೆಸಿ, ಸಕ್ಕರೆ ಅಕ್ಕಿ ಹಿಟ್ಟು ಇವೆರಡೂ ಕೂಡ ಮಿಶ್ರಣ ಆಗಿರಬೇಕು. ಇವೆರಡನ್ನ ಮಿಶ್ರಣ ಮಾಡಿಕೊಂಡು ಸ್ನೇಹಿತರೆ, ಎಲ್ಲಾದರೂ ಇರುವೆಯ ಗೂಡು ಇರುತ್ತೋ ನೋಡಿ. ಇರುವೆ ಗೂಡು ಎಲ್ಲೇ ಇರಲಿ, ನಿಮ್ಮ ಒಂದು ಸುತ್ತಮುತ್ತ ಅಥವಾ ದೇವಾಲಯದ ಹತ್ರ ಎಲ್ಲಾದರೂ ಖಾಲಿ ಇರೋ ಜಾಗ, ಅಲ್ಲಿ ಚೆನ್ನಾಗಿ ಮಣ್ಣಲ್ಲಿ ತೋಡಿ ತೋಡಿ ಒಂದು ಹುತ್ತದ ರೀತಿಯಲ್ಲಿ ಇರುವೆಗಳು ಅದನ್ನು ಕಟ್ಕೊಂಡಿರ್ತವೆ. ಅಂತಹ ಒಂದು ಜಾಗನ ನೋಡ್ಕೊಳ್ಳಿ. ಇರುವೆ ಚೆನ್ನಾಗಿ ಓಡಾಡ್ತಾ ಇರಬೇಕು, ಕಪ್ಪಿರುವೆ. ಅಲ್ಲಿ ತೆಗೆದುಕೊಂಡೋಗಿ ಈ ಒಂದು ಬೆಲ್ ಇದು ಸಕ್ಕರೆ ಮತ್ತು ಅಕ್ಕಿ ಹಿಟ್ಟು ಎರಡನ್ನ ಕೂಡ ನೀವು ಅಲ್ಲಿ ಹಾಕಬೇಕಾಗುತ್ತೆ. ಈ ರೀತಿ ನೀವು ಸಕ್ಕರೆ ಅಕ್ಕಿ ಹಿಟ್ಟನ್ನು ಸುಮಾರು ಒಂದು ಐದರಿಂದ ಒಂಬತ್ತು ಸತಿನಾದರೂ ನೀವು ಹಾಕಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಇಷ್ಟಾರ್ಥಗಳ ಸಿದ್ಧಿ ಆಗುತ್ತೆ. ಇಷ್ಟಾರ್ಥಗಳ ಸಿದ್ಧಿ ಆಗುತ್ತೆ. ನೀವಾರು ಅಂದ್ಕೊಂಡು ಅದನ್ನು ನೀವು ಶೇಖರಣೆ ಮಾಡ್ಕೊಳ್ಬೇಕು, ಪಡೆದುಕೊಳ್ಬೇಕು ಅಂದರೆ ಖಂಡಿತವಾಗಿ ಈ ಇರುವೆಗಳಿಗೆ ಈ ರೀತಿ ನೀವು ತಿನ್ನಿಸೋದ್ರಿಂದ ನೀವು ಅಂದುಕೊಂಡಿರೋದು ನಿಮ್ಮ ಮನೆಗೆ ಸೇರುತ್ತೆ. ಇರುವೆಗಳು ಯಾವ ರೀತಿಯಾಗಿ ಅವರ ಆಹಾರಗಳನ್ನು ಶೇಖರಣೆ ಮಾಡಿಟ್ಕೋತಾರೋ ಅದೇ ರೀತಿ ನಿಮ್ಮ ಆಸೆ ಕನಸು ಏನಿರುತ್ತೆ ಅವು ಅದು ನೆರವೇರುತ್ತೆ. ಅದನ್ನು ನೀವು ಶೇಖರಿಸ್ಕೊಳ್ಳುವಂಥ ಶಕ್ತಿ ನಿಮ್ಮದಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ಜೀವನದಲ್ಲಿ ನೀವು ಹಿಂದೆ ತಿರುಗಿ ನೋಡೋದಿಲ್ಲ. ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾಗಿ ಇರುತ್ತೆ. ನೀವು ಆಸೆ ಪಟ್ಟಂಥ ಮನೆ, ಸೈಟು, ಕಾರು ಏನೇ ಆಗಿರ್ಬೋದು, ನಿಮ್ಮ ಆಸೆ ಕನಸು ಯಾವುದೇ ಇರ್ಬೋದು, ಅದೆಲ್ಲವೂ ಕೂಡ ನೆರವೇರುತ್ತೆ. ಸ್ವಂತ ಮನೆಗೆ ನೀವು ಇಪ್ಪತ್ತೊಂದು ದಿನಗಳ ಕಾಲ ಪರಿಹಾರ ಮಾಡ್ಕೊಳ್ಬೇಕು. ಹಾಗೆಯೇ ಈ ಒಂದು ಪರಿಹಾರವನ್ನು ನೀವು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಒಂಬತ್ತು ಅಥವಾ ಐದು, ಐದು ಅಥವಾ ಒಂಬತ್ತು ಇವೆರಡು ದಿನದಲ್ಲಿ ನೀವು ಎಷ್ಟು ದಿನನಾದರೂ ನೀವು ಮಾಡ್ಕೊಳ್ಬೋದು. ನಿಮ್ಮ ಅನುಕೂಲತೆಗೆ ತಕ್ಕಂಗೆ ಮಾಡ್ಕೊತ ಬನ್ನಿ ಸ್ನೇಹಿತರೆ, ಖಂಡಿತ ಅದು ನಿಮಗೆ ಫಲವನ್ನು ಕೊಡುತ್ತೆ. ಅದೇನಾದರೂ ನಿಮಗೆ ಲೇಟ್ ಆಗ್ತಾದೆ, ಆಗ್ತಾ ಇಲ್ಲ ಅಂದರೆ ಮತ್ತೆ ಮತ್ತೆ ಮಾಡ್ಕೊಳ್ಬೋದು. ಇಷ್ಟೇ ಸತಿ ನೀವು ಮಾಡಿ ಮುಗಿಸ್ಬೇಕು ಅಂತೇನಿಲ್ಲ, ಮತ್ತೆ ಮತ್ತೆ ಮಾಡ್ಕೊಳ್ಳಿ. ಬೆಸ ಸಂಖ್ಯೆಯಲ್ಲಿ ಮಾಡ್ಕೊತ ಹೋಗಿ. ಬೆಸ ಸಂಖ್ಯೆಯಲ್ಲಿ ಮಾಡ್ಕೊತ ಹೋದರೆ ತುಂಬಾ ಒಳಿತನ ಕಾಣ್ತೀರಾ. ಶೀಘ್ರವಾಗಿ ನಿಮ್ಮ ಆಸೆ ಕನಸುಗಳು ನೆರವೇರುತ್ತೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಎರಡು ಅದ್ಭುತ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ. ಖಂಡಿತವಾಗಿ ಸ್ನೇಹಿತರೆ, ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಕಾರ್ಯಸಿದ್ಧಿಯಾಗತ್ತೆ. ಆಶ್ಚರ್ಯ ಪಡ್ತೀರಾ ನೀವೇನೆ, ಇಷ್ಟು ಬೇಗ ನಮ್ಮ ಕೈಯಲ್ಲಿ ಸ್ವಂತ ಮನೆ ಇದೆಯಾ, ಇಷ್ಟು ಬೇಗ ನಮ್ಮ ಕೈಯಲ್ಲಿ ಕಾರ್ ಇದೆಯಾ, ಜ್ಯುವೆಲರಿ ಇದೆಯಾ, ನಮ್ಮ ಲೈಫ್ ಹಿಂಗೆ ಚೇಂಜ್ ಆಯ್ತಾ ಅಂತೇಳಿ ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಈ ಪರಿಹಾರ ಮಾಡ್ಕೊಂಡ ನಂತರ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ, ಅದೃಷ್ಟ ಕೂಡ ಬದಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.